ಏನು ಮನೇನು? ಚಿಂಟು, ಆಫ್ ಮಾಡು ಟಿವಿನ. ಏ ಚಿಂಟು, ಆಫ್ ಮಾಡು ಟಿವಿನ.
ಬರ್ತೀರಾ?
ಈ ಬಿರಿಯಾನಿಗೆ ಏನ್ ಬೇಕು ಹಚ್ಕೋಬೇಕಾ ಬೇಡವಾ? ಆಟ ಆಡ್ತಾ ಇದ್ದೀರಾ ಕೂತ್ಕೊಂಡು. ಬಿರಿಯಾನಿಗೆ ರೆಡಿ ಮಾಡೋದ್ ಬಿಟ್ಟು ಆಟ ಆಡಕ್ ಕೂತ್ಕೊಂತವ್ರೆ.
ಕೀರ್ತಿ ಚಿಂಟು, ಇನ್ನ ಈ ಕಡೆ ಬನ್ನಿ, ಸ್ಪ್ರೆಡ್ ಆಗ್ರಿ.
ನನ್ನ ಶೆಡ್ ಆಂಟಿನ್ ಕರೀಲಾ ಅಮ್ಮ? ಅವ್ರು ಕೊಟ್ ಕಳ್ಸಕ್ಕೆ ಪಲಾವ್ ಎಲ್ಲ. ಶೆಡ್ ಆಂಟಿಗೆ ಪಲಾವ್. ನನ್ನ
ಅವ್ನ್ ಪಾಪ ಮೂರ್ ಕೇಕ್ ಇಟ್ಕೊಂಡ್ ಒಂದ್ ನಿಕ್ಕಿಲ್ ಇಟ್ಕೊಂಡ್ ಸೆಟ್ ಆಗೋಯ್ತು.
ಸೊ ಅವ್ನಿಗೆ ಇವಾಗ ಏನ್ ಕೊಡ್ಬಾರ್ದು ಅಂತ ಎಲ್ಲರಿಗೂ ಗೊತ್ತಾಗೋಗಿರುತ್ತೆ.
ಏ ಪಾಪ ನಾನ್
ಯಾರು ಸೋತಿದ್ದು? ನಮ್ಮ ಮಗನಾ? ಇನ್ನು ಯಾರು ಇಲ್ಲ.
ಏ ಪಾಪ ಬಿಡು, ಪಾಸ್
ಫಂಕ್ಷನ್ ಮುಗೀತಾ ಇದ್ದಂಗೆ ಮನೇಲೆಲ್ಲ ಫುಲ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕೂಡ ಸೇರಿದ್ವಿ. ಏಕಂತಂದರೆ ಇವತ್ತು ಸಂಡೇ ಇತ್ತು, ನೆಕ್ಸ್ಟ್ ಡೇ ಮಂಡೇ, ಎಲ್ಲರಿಗೂ ಕೂಡ ಕೆಲಸ, ಅವರವರು ಮನೆಗೆ ಅವರು ಹೊರಡಬೇಕಾಗಿತ್ತು. ಬಟ್ ಆದರೂ ಕೂಡ ಎಲ್ಲರೂ ಸೇರಿದ್ವಿ. ಸುಮಾರು ಒಂದು ಮಧ್ಯರಾತ್ರಿ 1 ಗಂಟೆವರೆಗೂ ಜೊತೆಯಲ್ಲಿದ್ವಿ ಅಂತ ಹೇಳ್ಬೋದು. ಆಮೇಲೆ 1 ಗಂಟೆ ನಂತರ ಅವರು ಅವ್ರವ್ರ ಮನೆಗೆ ಹೊರಟಿದ್ದು. ಅಲ್ಲಿವರೆಗೂ ಇದೇ ಥರ ಫುಲ್ ಎಂಜಾಯ್ ಮಾಡಿದಂಥದ್ದು. ಈಗ ಇಲ್ಲಿ ಇವರೆಲ್ಲ ಫುಲ್ ಆಟ ಆಡ್ಕೊಂಡು ಕೂತಿದ್ದಾರೆ. ಮಕ್ಕಳೆಲ್ಲ ಸೇರಿದರೆ ಗೊತ್ತಿದೆಲ್ಲ ಯಾವ ರೀತಿಯಾಗಿರುತ್ತೆ ಮನೆ ಅಂತ ಹೇಳಿ. ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್, ಅವತ್ತಿನ ಡೇ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಹೋಯಿತು. ಇವತ್ತಿಗೂ ಕೂಡ ಒಂದು ನೆನೆಸ್ಕೊಳ್ಳುವಂತಹ ದಿನ ಥರ ಇತ್ತು. ನೀವು ಎಲ್ಲರೂ ಕೂಡ ತುಂಬ ಇಷ್ಟಪಟ್ರಿ, ಒಳ್ಳೆ ರೀತಿಯಾಗಿ ಬ್ಲೆಸ್ಸಿಂಗ್ ಮಾಡಿದ್ರಿ. ಪ್ರತಿಯೊಬ್ಬರೂ ನನ್ನ ಮಗಳನ್ನ ನಿಮ್ಮ ಮಗಳ ಥರ ಒಂದು ಭಾವಿಸಿ ಅಥವಾ ನಿಮ್ಮ ಮನೇಲೇ ಒಂದು ಫಂಕ್ಷನ್ ನಡೀತಾ ಇದೆ ಅನ್ನೋ ರೀತಿಯಾಗಿ ಪ್ರತಿಯೊಬ್ಬರು ನನಗೆ ಕಮೆಂಟ್ ಮಾಡಿದ್ರಿ. Thank you so much. ಯಾರೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸಿದ್ರಿ ಅವ್ರಿಗೆಲ್ಲರಿಗೂ ಕೂಡ. ಹಾಗೆ ಈಗ ಇಲ್ಲಿ ನೋಡ್ಬೋದು, ಅಮ್ಮ ಚೈತುಗೆ ದೃಷ್ಟಿ ತೆಗಿತಾ ಇದ್ದಾರೆ. ನೀವು ಕೂಡ ಸುಮಾರು ಜನ ಹೇಳಿದ್ರಿ ಚೈತುಗೆ ದೃಷ್ಟಿ ತೆಗ್ಸಿ ಸುಷ್ಮಾ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಂತ. ಮನೆಗೆ ಬಂದಮೇಲೆ ಇವಾಗ ಇಲ್ಲಿ ಅಮ್ಮ ವೀಳ್ಯದೆಲೆಲ್ಲ ತೆಗೆದು ಆನಂತರ ರತ್ನೀರ್ ಅಂತ ಹೇಳಿ ಮಾಡ್ತಾರಲ್ಲ, ಆ ಥರ ಎಲ್ಲ ಮಾಡಿ ದೃಷ್ಟಿ ತೆಗಿತಾ ಇದ್ದಾರೆ. ಒಂದು ಕಡೆ ಫ್ರೆಂಡ್ಸ್ ಅವರೆಲ್ಲರೂ ಕೂಡ ಅವರ ಒಂದು ಆಟದಲ್ಲಿ ಅವರಿದ್ದಾರೆ. ನಾನಿಲ್ಲಿ ಕೆಲಸ ಎಲ್ಲ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಿಂಗ್ ಕೆಲಸ ಎಲ್ಲ ಸುಮಾರಿತ್ತು, ಮನೆಯೆಲ್ಲ ಮೆಸ್ಸಿ ಮೆಸ್ಸಿಯಾಗಿತ್ತು. ಹಾಗಾಗಿ ಎಲ್ಲ ಕ್ಲೀನಿಂಗ್ ಕೆಲಸ ಮಾಡ್ತಾ ಇದ್ದೆ. ಅಮ್ಮ, ಅಕ್ಕ, ನಾನು 3 ಜನ ಸೇರಿ. ಹೊಡಿತಾವ್ರಿ ಫ್ರೆಂಡ್ಸ್, ಹೊಡಿತಾವ್ರಿ, ಹೊಡೀರಿ ಹೊಡೀರಿ, ತಪ್ಪ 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 ಹೊಡಿ ಅಮ್ಮ, ಹೇಳ್ತೀನಿ ಹಿಡ್ಕೊಂಡು ಹೆಂಗೆ ಹೊಡಿಬೇಕು.
ಇದನ್ನ ಏನ್ ಮಾಡ್ಬೇಕು?
ಅದನ್ನೇನು ಮಾಡೋಂಗಿಲ್ಲ. ಹಾಂ, ಎಡಗೈಲೆ ಎಡಗೈಲೆ, ಹಾಂ ಹಂಗೆ ಇಟ್ಕಮ್ಮ, ಆ ಕೈಲೆ, ಹಾಂ ಆ ಕೈಲಿ ಇಟ್ಕಮ್ಮ. ಹಾಂ
ಹೋಗಿ ಕೈಕಾಲು ಮುಖ ಎಲ್ಲ ತೊಳಿ ಹೋಗಿ.
ಹೋಗಿ ಮುಖ ತೊಳಿ ನೀಟಾಗೆ.
ಟಿಶ್ಯೂ
ಹಾಂ.
ಎಲ್ಲ.
ಚೆನ್ನಾಗಿ ಮುಖ ವಾಶ್ ಮಾಡ್ಕೊಂಡ್ ಬರ್ತೀನಿ.
ಹಾಂ, ಇವಾಗ ಆಮೇಲೆ.
ಮಕ್ಕಳೆಲ್ಲ ಸೇರಿದರೆ ಹೇಳಂಗೆ ಇಲ್ಲ, ಇಡೀ ಮನೆಯೆಲ್ಲ ಫುಲ್ಲು ಜೋರು ಸೌಂಡೋ ಸೌಂಡು ಅನ್ನೋ ಥರ ಇತ್ತು. ಅವತ್ತಿನ ದಿನ ನಮ್ಮ ಇಡೀ ಬಿಲ್ಡಿಂಗಲ್ಲಿ ಪೂರ್ತಿ ಸೌಂಡು ನಮ್ಮದೇ ಅಂತ ಅನ್ಸ್ಬೋದು. ಅಷ್ಟು ಜೋರು ಸೌಂಡ್ ಹಾಕ್ಕೊಂಡು ಮ್ಯೂಸಿಕ್ ಹಾಕ್ಕೊಂಡು ಮಕ್ಕಳು ನಾವು ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ. ಬಟ್ ಇಲ್ಲಿ ನಮ್ಮಮ್ಮ ಮತ್ತು ನಮ್ಮ ಭಾವನವರು, ನಮ್ಮ ಅಕ್ಕ, ಜೊತೆಗೆ ನಮ್ಮ ಮನೆಯವರ ಅಕ್ಕ, ಇವರೆಲ್ಲ ಜಸ್ಟ್ ನೋಡ್ಕೊಂಡು ಕೂತ್ಕೊಳ್ಳೋದಷ್ಟೇ ಆಗಿತ್ತು. ಅವರೆಲ್ಲ ಇವೆಲ್ಲ ಬರೋದು ಇಲ್ಲ, ಅವರು ಇಷ್ಟಪಡೋದು ಇಲ್ಲ. ನಮಗೇನಂತಂದರೆ ನಾವೆಲ್ಲ ಫ್ರೆಂಡ್ ಸರ್ಕಲ್ ಸೇರಿದರೆ ಇದೇ ರೀತಿಯೇ ನಾವು ಎಂಜಾಯ್ ಮಾಡೋದು. ಅಪರೂಪಕ್ಕೆ ಯಾವಾಗಲಾದರೂ ಹೊರಗಡೆ ಹೋದಾಗ ನಮ್ಮದೇ ಅಂಥದ್ದು ಒಂದು ಪ್ರೈವಸಿ ಬೇಕು ಅಂಥೇಳಿ ನಾವೆಲ್ಲರೂ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೊರಗೆ ಹೋಗ್ತೀವಿ. ಕೆಲವೊಂದು ನಾನು ನನ್ನ ವೀಡಿಯೋಸ್ ಅಷ್ಟು ಶೇರ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ನನಗೂ ಸ್ಟಾರ್ಟಿಂಗೆಲ್ಲ ಸ್ವಲ್ಪ ಶೈ ಫೀಲ್ ಆಗ್ತಿತ್ತು, ಇದನ್ನೆಲ್ಲ ಯಾವ ರೀತಿಯಪ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಂತ. ಎಷ್ಟೋ ಸರಿ ಹೊರಗಡೆ ಹೋದರೂ ಈ ಥರ ಎಂಜಾಯ್ ಮಾಡಿದರೂ ನಾನು ಶೇರ್ ಮಾಡ್ಕೊಂಡಿಲ್ಲ. ಬಟ್ ಇವತ್ತು ಯಾಕೆ ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ, ಇದು ಒಂಥರ ನನ್ನ ಮಗಳ ದಿನ ಆಗಿತ್ತು. ಅವಳು ದಿನ ನಾವು ಎಷ್ಟು ಖುಷಿಯಾಗಿದ್ವಿ, ಹೇಗೆಲ್ಲ ಎಂಜಾಯ್ ಮಾಡಿದ್ವಿ, ಇದೊಂದು ಮೆಮೊರೀಸ್ ಅನ್ನೋದು ಇರುತ್ತೆ ಅನ್ನೋ ಒಂದಕ್ಕೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದು. ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದು. ಇದೆಲ್ಲ ಡ್ಯಾನ್ಸ್ ಎಲ್ಲ ಸುಮಾರು ಆಡ್ತಾ ಇರ್ತೀವಿ. ಎಷ್ಟೋ ಸರಿ ಏನಂತಂದರೆ ಕಪಲ್ಸ್ ಡ್ಯಾನ್ಸ್ ಆಡೋದಕ್ಕೆ ಅಂತಲೇ ಕೂತ್ಕೊತೀವಿ. ಅದು ಮಕ್ಳುಗಳು ಕೇಳಬೇಕು ಆ ಟೈಮಲ್ಲಿ ಹೆಂಗೆ ಹೇಳ್ಕೊಡ್ತಾರೆ ನಮಗೆ ಅಂದರೆ, ಅಮ್ಮ ಈ ಕಡೆ ಕೈ ಇಟ್ಕೊಳ್ಳಿ ಅಥವಾ ಹೀಗೆ ಸುತ್ತಿ, ಅಪ್ಪ ನೀವು ಅಮ್ಮನ ಎತ್ಕೋಬೇಕು ಅಂತ. ಪ್ರತಿಯೊಬ್ಬರು ಮಕ್ಕಳು ನಿಮ್ಗೆ ನೋಡೋದಕ್ಕೆ ಎಷ್ಟು ಪುಟ್ಟ ಪುಟ್ಟ ಮಕ್ಳಿರ್ತಾರೆ, ಅವರಿಗೆಲ್ಲ ಇವಾಗ ಮೂವಿ ಎಲ್ಲ ನೋಡಿಬಿಟ್ಟು ನಮ್ಮ ಅಪ್ಪ ಅಮ್ಮನೂ ಅದೇ ಥರನೇ ಕಾಣಿಸ್ಬೇಕು ಅನ್ನೋ ಥರ ನಮ್ಮ ಮಕ್ಳಿಗೂ ಫೀಲ್ ಆಗುತ್ತೆ. ನಮ್ಮ ಮಕ್ಕಳು ನಮಗೆ ಗೈಡ್ ಮಾಡ್ತಾ ಇರ್ತಾರೆ ಯಾವ ರೀತಿಯಾಗಿ ಡ್ಯಾನ್ಸ್ ಮಾಡಬೇಕು ಅನ್ನೋದನ್ನು. ಬಟ್ ನನಗೊಂದು ಸ್ವಲ್ಪ ಶೈ ಫೀಲ್ ಅಷ್ಟೇ ಶೇರ್ ಮಾಡ್ಕೊಳ್ಳೋಕ್ಕೆ. ನಮ್ಮ ಅಣ್ಣನ ತೊಗೊಂಡು ಭಟ್ರು ಮಾಡ್ರಿ. ನಾವು ಫಸ್ಟ್ ಟೈಮ್ ಇವಾಗ ನಮ್ಮ ಅಣ್ಣನ ಹತ್ರ ಕೈ ರುಚಿ ತಿಂತಾ ಇರೋದು. ಫಸ್ಟ್ ಟೈಮ್ ಅಣ್ಣನ ಕೈ ರುಚಿ ಜೊತೆಗೆ ನಿಮ್ಮ ಕೈ ರುಚಿ ಬಿರಿಯಾನಿ. ನೀವು ತಿಂದಿಲ್ಲಲ್ಲ ಭಾರತಿಯವ್ರೆ, ಕೀರ್ತಿ ಅವ್ರದ್ದು ಅಲ್ಲ, ಕೀರ್ತಿ ಅವ್ರು ಮಾಡಿದ್ದು.
ನಾನ್ ದಿನಾ ತಿಂತೀನಪ್ಪ. ಕೀರ್ತಿ ಅವ್ರದ್ದು ಇಲ್ಲ, ನೋಡ್ಬೇಕು.
ನಮ್ಮ ಮನೇಲೂ ನಮ್ಮ ಯಜಮಾನ್ರನ್ನ ಬಿಡ್ತೀವಿ ಅಡುಗೆ ಕೆಲ್ಸಕ್ಕೆಲ್ಲ. ನಾವು ಅವಾಗ ಅಲ್ಲ, ನಮ್ಮ ಯಜಮಾನ್ರನ್ನು ಅಡುಗೆ ಕೆಲ್ಸಕ್ಕೆಲ್ಲ ಅವಾಗ ಅವಾಗ ಬಿಡ್ತೀವಿ.
ಇಲ್ಲ, ಸಂಡೇ ಮಾತ್ರ ನಾವೇ
ಹೇಗ್ ಗೊತ್ತಾ?
ಹೌದಾ ಅಣ್ಣ?
ಕುಕಿಂಗ್ ಮಾಡ್ತೀವಿ.
ಹೋಗಿ ಹೇಳಿ ಒಂಚೂರು ನಮ್ಮನೆಯವ್ರಿಗೆ.
ಸಂಡೇ ಮಾತ್ರ, ಓನ್ಲಿ ಸಂಡೇ.
ಅವ್ರು ನಾನ್
ಹೇಳಿ ನಮ್ಮ ಯಜಮಾನ್ರಿಗೆ, ಅವ್ರಿಗೆ ಮೂಡ್ ಬಂದಾಗ. ಇಲ್ಲ ಇಲ್ಲ.
ನಮ್ಮನೆಯವ್ರಿಗೆ ಹೇಳಿ ಒಂದು, ಅವ್ರು ಏನು ಮಾಡಲ್ಲ ಪಾಪ, ಒಂದು ಅನ್ನ ಒಂದು ಮಾಡ್ತಾರೆ,
ಹಾ.
ಅದೇನ್ ಗೊತ್ತಾ, ಅದು
ಅನ್ನ ಮಾಡ್ಕೋತಾರೆ. ಅಂದ್ರೆ ನನ್ಗೆ ಉದುರು ಇಡ್ಬೇಕು, ಅವ್ರ
ನಮ್ಗೆ ಹೆಂಗೆ
ಬರ್ತಾ ಇದ್ರೆ ಮಾಡ್ತಾರೆ.
ಮೆದುಗಿರ್ಬೇಕು
ಆ
ಅದ್ರ ಬಗ್ಗೆ ಗೊತ್ತಿದ್ರೆ ಮಾಡ್ತಾರೆ ಯಾರಾದ್ರೂ ಅಷ್ಟೇ.
ಗೊತ್ತಾ? ಅದು ಹೌದು, ಅದು
ಇಲ್ಲ, ನಿಮ್ಮ ಯಜಮಾನ ಬರಲ್ಲ.
ಒಂದೇ ಇದ್ದಿದ್ದಾ? ಒಂದೇ ಸಾಕೊಂದಿದ್ದಿ ಅಮ್ಮನೂ ಬೇರೆ ಬಿಡು, ಕೊಡಲಿ. ನಮ್ಮನೇಲಿ ಫ್ರೀ ತರಕಾರಿ ಇಡಕ್ ಬಿಡಲ್ಲ.
ಚೆನ್ನಾಗಿ ಹೆಲ್ಪ್ ಮಾಡ್ತಾನಪ್ಪ ಇವನು.
ಯಾಕೆ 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 ಯಾಕೆ?
ಹ್ಞೂ, ಅವನಿಗೆ ಇವಾಗ ಏನೋ ಖುಷಿ ಆಗ್ಬಿಟ್ಟಿದೆ ಅಲ್ಲ ಮಗ?
ಕೇಥನ್ ಕೇಥನ್ ಕೇಥನ್.
ಹಾ.
ನೀನ್ ಮಾಡೋದಿದೆ ಇವಾಗ ಕೀರ್ತಿಯವರೇ? ಏನ್ ಮಾಡ್ಬೇಕು ಕೀರ್ತಿಯವರೇ?
ಆಕ್ಚುಲಿ ನಮ್ಮ ಹಸ್ಬೆಂಡ್ ಹೆಂಗ್ ಗೊತ್ತಾ, ಒಂದು ಮೂರ್ನಾಲ್ಕು ಐಟಮ್.
ಇವಾಗ ರೀಟೇಕ್.
ಖಾರ ಆದ್ರೆ ನನ್ ಪರವಾಗಿಲ್ಲ, ಉಪ್ಪು ಏನಾದ್ರೂ ಜಾಸ್ತಿ ಆದ್ರೆ ಇವ್ರ ಮೇಲೆ. ಯಾಕೆ ಅಂದ್ರೆ ಅವ್ರು ಬೆವರು ಅದ್ರಲ್ಲಿ ಬಿದ್ರೆ ನನಗೆ ಗೊತ್ತಿಲ್ಲ.
ಅದನ್ನ ಒಟ್ಟಲ್ಲಿ ನಾವು ತಿನ್ನಕ್ ರೆಡಿ ಇದ್ದೀವಿ. ಉಪ್ಪು ಜಾಸ್ತಿ ಆದ್ರೂ ತಿನ್ನಕ್ ರೆಡಿ ಇದೀವಿ ನಾವು. ಹಂಗಾದ್ರೆ ಈ ಪಿಳ್ಳೆಗಳ್ದು ಕೆಲಸ ಜಾಸ್ತಿ.
ಅವ್ರು ತೋರಿಸಿ ನೋಡ್ರಿ.
ಅಮ್ಮ ಫೋನ್ ಬರ್ತಾ ಇದೆ. ಈಗ ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ನಾನ್ ವೆಜ್ ಊಟ ಪಾರ್ಟಿ ಅಂತ ಹೇಳ್ಬೋದು. ಏಕಂತಂದರೆ ಎಲ್ಲರೂ ಹೊರಡ್ತೀನಿ ಅಂತ ಹೇಳ್ತಾಯಿದ್ರು. ಜೊತೆಗೆ ಸೋಮವಾರ ಇರೋದ್ರಿಂದ ನೆಕ್ಸ್ಟ್ ಡೇನು ನಾವು ನಾನ್ ವೆಜ್ ಏನು ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಫಂಕ್ಷನ್ ಮುಗಿಸ್ಕೊಂಡ್ಬಂದು ಆಮೇಲೆ ಸ್ವಲ್ಪ ಹೊತ್ತೆಲ್ಲರೂ ನಾವು ಕೂಡ ಚೆನ್ನಾಗಿ ಕುಣಿದು ಡ್ಯಾನ್ಸ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆನಂತರ ಇಲ್ಲಿ ಕೆಳಗಡೆ ಬಂದ್ವಿ. ಯಾಕಂದರೆ ಮೇಲೆಲ್ಲ ಕ್ಲೀನ್ ಮಾಡಾಗಿತ್ತಲ್ವ, ಮತ್ತೆ ಇನ್ಮೇಲೆ ಇವೆಲ್ಲ ಮಾಡೋಕ್ಕಾಗಲ್ಲ, ಮತ್ತು ಇಷ್ಟು ಜನ ಸೇರೋಕ್ಕಾಗಲ್ಲ. ಇನ್ನು ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ಇದ್ದರು. ಅವರೆಲ್ಲ ನೀವೆಲ್ಲ ಫಸ್ಟ್ ಒನ್ ಬೈ ಒನ್ ಆಗಲಿ, ಆಮೇಲೆ ನೆಕ್ಸ್ಟ್ ನಾವು ಊಟ ಕೂತ್ಕೊಳ್ತೀವಿ ಅಂತ ಹೇಳ್ತಾಯಿದ್ರು. ಹಂಗಾಗಿ ಇವಾಗ ಎಲ್ಲರೂ ಕೂತ್ಕೊಂಡು ಇಲ್ಲಿ ಊಟಕ್ಕೆ ರೆಡಿ ಮಾಡ್ಕೊತಾ ಇದೀವಿ. ಇವತ್ತು ಅಡುಗೆ ಮಾಡಿದ್ದು ನನ್ನ ಫ್ರೆಂಡ್ಸ್ ಅವರು ಮತ್ತು ಅವ್ರ ಹಸ್ಬೆಂಡ್ ಎಲ್ಲ ಸೇರಿಕೊಂಡು ಈ ಥರ ಮಾಡಿದ್ದು. ನಮ್ಮ ಮನೆಯವ್ರ ಫ್ರೆಂಡು ಅವ್ರ ಹಸ್ಬೆಂಡ್ ಆಗ್ಬೋದು ಅಥವಾ ನಾವು ಎಲ್ಲರೂ ಒಟ್ಟಿಗೆ ಮಿಕ್ಸ್ ಅಂತ ಹೇಳ್ಬೋದು. ಆದರೆ ಇಲ್ಲಿ ನಮ್ಮ ಅಕ್ಕ ಅಮ್ಮ ಇವ್ರನ್ನ ಯಾರನ್ನೂ ಕರೆದಿರಲಿಲ್ಲ. ಈ ಸರಿ ಪೂರ್ತಿ ನಮ್ಮದೇ, ನಮ್ಮ ಫ್ರೆಂಡ್ಸ್ ಅವ್ರದ್ದೇ ಅಡುಗೆ ಆಗಿತ್ತು. ಬಿರಿಯಾನಿ ಮಾಡಿ ಚಿಕನ್ ಗ್ರೇವಿ ಎಲ್ಲನೂ ಕೂಡ ಮಾಡ್ಕೊಂಡಿದ್ವಿ ರಾತ್ರಿ ಊಟಕ್ಕೆ. ಫಂಕ್ಷನಲ್ಲೂ ಕೂಡ ಅಡುಗೆ ಮಾಡಿದ್ದು ಸುಮಾರು ಉಳಿದಿತ್ತು. ಅಂದರೆ ಇನ್ನೊಂದು 10-15 ಜನಕ್ಕೆ ಆಗುವಷ್ಟು ಊಟ ಉಳಿದಿತ್ತು. ಅದನ್ನೆಲ್ಲನೂ ಕೂಡ ನಾವು ಕೊಟ್ಬಿಟ್ವಿ ಬೇರೆಯವ್ರಿಗೆ. ಎಲ್ಲ ಕೊಟ್ಬಿಟ್ಟು ಮತ್ತೆ ನಮಗೋಸ್ಕರ ಇಲ್ಲಿ ಮಾಡ್ಕೊಂಡಿದ್ದಂಥದ್ದು. ಅಪ್ಪ ಹೆಂಗೆ ಟೈಮ್ ಹೋಯಿತು, ಈ ದಿನ ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ ಅವತ್ತು. ನಾವು ಸ್ಪೆಷಲಾಗಿ ಮರದಲ್ಲಿ ಬಡ್ಸ್ಕೊಂಡು ತಿಂತಾ ಇದ್ದೀವಿ ನೋಡಿ.
ಬೇಡ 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 ಬೇಡ.
ನೋಡ್ರಿ, ಯಾರ ಹೆಸರು?
ಆನಿಯನ್.
ಆಮೇಲೆ
ಮಾಲ್ತಿಯವರು, ಮಾಲ್ತಿ ಸ್ಪೆಷಲ್.
ಮಾಲತಿ ಅವರು ನೋಡ್ರಿ ಬಡಿಸ್ತಾ ಇದ್ದಾರೆ.
ನಾನೇ ಎಲ್ಲ ಮಾಡಿದ್ದು.
ಓ, ಇನ್ನೊಂದ್ಸರಿ ಹೇಳಿ,
ಚೆನ್ನಾಗಿದ್ಯಾ ಟೇಸ್ಟ್ ನೋಡಿ.
ನಿಜ ಹೇಳ್ಬೇಕು, ಯಾರು ಮಾಡಿದ್ದು?
ಕೀರ್ತಿ ಅವ್ರು ಮಾಡಿದ್ದು, ನಾವಿಬ್ರು ಸೇರಿ ಮಾಡಿದ್ದು.
ನಾವು ಅಲ್ಲ,
ಚೆನ್ನಾಗಿದ್ರೆ ನಾನು, ಇಲ್ಲ ಅಂದ್ರೆ
ಅಮ್ಮ, ನಾವಿಬ್ರು ರೇಸ್ ಮಾಡ್ತಾ
ಯಾರು ಮಾಡಿದ್ರು ಅಂತ ಗೊತ್ತಾಗ್ತದೆ.
ಏ ಕುತ್ಕೊಳ್ಳ.
ನಾನು ವಿಡಿಯೋನೇ ಮಾಡಿಲ್ವಲ್ಲ ಯಾರು ಮಾಡಿರೋದು ಅಂತ.
ಮಮ್ಮ, ನಾವಿಬ್ರು ರೇಸ್ ಮಾಡ್ತಾ ಇದೀವಿ, ಯಾರು ಫಸ್ಟ್ ಎಲ್ಲರೂ ಮುಗಿಸ್ಬಿಡ್ತಾರೆ ಅಂತ.
ಹೋ ಎತ್ತಿ ಎತ್ಕೊಂಡು ಎತ್ಕೊಂಡು ತಿಂದ್ರು.
ಮಾಡಿರೋದು ಇವರಿಬ್ರೆ, ಇನ್ಯಾರೂ ಮಾಡಿಲ್ಲ.
ಆಕ್ಚುಲಿ ಕೀರ್ತಿ ಅವ್ರು ಮಾಡಿದ್ದು, ಇವರೇ ಇಟ್ಕೊಡು.
ಇನ್ನೊಬ್ರು ಜೊತೆಲೊಬ್ರು ಅಣ್ಣ ಇದ್ದಾರೆ, ಅವ್ರು ಮೇಲ್ಗಡೆ ಫುಲ್ ಹೋಗಿದ್ದಾರೆ.
ಬಂದಾಗ ಆ್ಯಡ್ ಮಾಡಿ.
ಮೇಲ್ ಕಳಿಸ್ಕೊಡ.
ಮಾಡಿದವರು ಕೇತನ್ ಅಂತ.
ಮೇಲ್ಗಡೆ ಅದು ಫುಲ್ ಹೊರ್ಟೋಗವ್ರಂತೆ.
ಆಂಟಿ ಹೆಲ್ಪ್ ಮಾಡಿದ್ನಲ್ಲ, ಆಂಟಿ ಹೆಲ್ಪ್ ಹೆಲ್ಪ್.
ಮೇಲ್ಗಡೆ ಫುಲ್ ಹೊರ್ಟೋಗವ್ರೆ. ಬೇರೆ ಹೇಳಕ್ಕಾಗಲ್ಲ, ಮರ್ಯಾದೆ ಪ್ರಶ್ನೆ.
ಇವ್ರು ಹೆಲ್ಪ್ ಮಾಡಿದ್ದ ಅವ್ರಿಗೆ.
ಮರ್ಜಾಯ್ತಾ ಇದ್ದೀರಾ ಕಣ್ರೋ ನೀವು, ಯಾಕೋ ನೈಟ್ ಅಂತ ಮರ್ಜ್ ತೋರಿಸ್ತಾ ಇತ್ತದು ಫುಲ್ಲು. ಈಗ ಬಂತು. ಇವನು ಬೇರೆ ಊಟ ಮಾಡ್ಬೇಕಾದ್ರೆ ವೀಡಿಯೋ ಮಾಡಬೇಡಿ ಆಂಟಿ, ದೃಷ್ಟಿ ಆಗತ್ತೆ ನನಗೆ ಅಂತಾನೆ.
ಹೇಗಿದೆ ತಿಂದು ಹೇಳಿ ಟೇಸ್ಟ್.
ಇವಾಗ ಫುಲ್ ಹಿಂಗೆ ಮಾಡ್ತೀನಿ, ಝೂಮಲ್ಲಿ ಮಾಡ್ತೀನಿ ಮಗ ನೀನು ಎಷ್ಟು ತಿಂತಾ ಇದೀಯ ಅಂತ.
ನಿಧಾನ ಕೈಯಿಂದ ಬಾಯಿ
ಅದೇ ಹೆಂಗ್ ಗೊತ್ತಾ, ಫುಲ್ ಎಲೆ ಮುಚ್ಕೊಂತಾನೆ, ದೃಷ್ಟಿ ಆಗತ್ತೆ ವಿಡಿಯೋ ಮಾಡಬೇಡಿ ಆಂಟಿ ಅಂತ.
ಅಮ್ಮ ಕೊಡ್ಲಾ?
ಆನಿಯನ್ ಮಮ್ಮಿ, ಆಂಟಿ ಆನಿಯನ್.
ಆನಿಯನ್ ಇಲ್ಲ, ಆನಿಯನ್ ಎಲ್ಲ ಮೇಲ್ ಕಳಿಸ್ಬಿಟ್ಟೆ ನಾನು, ಬರೀ ಸೌತೆಕಾಯಿ ಇದೆ,
ಸೌತೆಕಾಯಿ ಕೊಡ್ಲೇನಮ್ಮ?
ಸೌತೆಕಾಯಿ ಇದೆ.
ನಂಗೆ ಆನಿಯನ್ ಇಷ್ಟ ಇಷ್ಟ.
ಆನಿಯನ್ ಜಾಸ್ತಿ ತಿನ್ಬಾರ್ದು.
ಬೇಡ
ಫೈನಲಿ ಟೇಸ್ಟ್ ಮಾಡಕ್ ಬಂದವ್ರೆ ಅಷ್ಟೇ.
ಬೇಡ ಬೇಡ,
ಮಾಡಿರೋದು ಇವರಿಬ್ರು, ಟೇಸ್ಟ್ ಮಾಡ್ತಾ ಇರೋದು ನಾವೆಲ್ಲರೂ.
ಎಲ್ಲ ತಿನ್ಬೇಕು. ಅವಾಗ ನೀನ್ ರೇಸ್ ವಿನ್ ಆಗ್ತೀಯಾ.
ಮಾಡಿದವ್ರು ಇಬ್ರು, ಉಣ್ಣೋರು
ಇಲ್ಲಿ ಇದೆಯಾ?
ಆ ಲೆವೆಲಿಗಿದ್ದಾರೆ ಇವ್ರು ಕೀರ್ತಿಯವರು. ಪಾಪ ಎಲ್ಲನೂ ಹಚ್ಕೊಟ್ರು ನಿಧಾನವಾಗಿ ಮಾಲ್ತಿಯವರು, ಥೀತಿಯವರು ಸೇರಿಕೊಂಡು ಮಾಡಿರುವಂಥ ನೈಟ್.
ಹುಟ್ಟು ತಿರುಗಿದ್ದು ಇವ್ರ ಯಜಮಾನ್ರು.
ಮಾಲ್ತಿ ಕೀರ್ತಿ ಬಿರಿಯಾನಿ ಅಂತೀರಂತೆ. ಕೀರ್ತಿ ಮಾಲ್ತಿ.
ಹೌದು, ಮಾಲ್ತಿ ಕೀರ್ತಿ ಬಿರಿಯಾನಿ ಆ್ಯಂಡ್ ಗ್ರೇವಿ. ಒಂದು ಹೋಟೆಲ್ ಓಪನ್ ಮಾಡೋಣ ನೆಕ್ಸ್ಟ್.
ಎಲ್ಲಿ ಮಾಡ್ಬಾರ್ದಪ್ಪ.
ನಾನು ಓನ್ಲಿ ಫಾರ್ ಕ್ಯಾಶಿಯರಪ್ಪ, ಏನು ಬೇಕೋ ಎಲ್ಲನೂ ಮೇಂಟೈನ್ ಮಾಡ್ತೀನಿ ನಾನು.
ಎತ್ಕೊಂಡ್ ಕಿತ್ಕೊಂಡ್ ಹೋಗ್ಬಿಟ್ರೆ ನಾನೇನ್ ಮಾಡೋದು?
ನಾನ್ ಕೌಂಟರ್,
ಏಯ್, ಎತ್ಕೊಂಡೋದ್ರೆ ಮನೆ ತೋರಿಸಿದ್ದೀನಿ, ಹುಡುಕ ಬನ್ನಿ ಇಲ್ಲಿಗೇನೆ, ಎಲ್ಲೂ ಹೋಗ್ಬೇಡಿ ಆಯ್ತಾ?
ನಾನು ಕೌಂಟರ್ ಕ್ಯಾಶಿಯರ್.
ಕನ್ಫ್ಯೂಷನ್, ಈ ಮನೆನಾ ಕೆಳ ಮೇಲ್ಗಡೆ ಮನೆನಾ?
ಯಾವುದೇ ಹೋದ್ರೂ ಬಿಲ್ಡಿಂಗ್ ಇದೆ ತಾನೇ. ಹಾಂ, ಪಾಪ ಬಡಿಸ್ತಾರೆ, ಸೀರೆ ಉಡ್ಕೊಂಡು ಮೇಂಟೈನ್ ಮಾಡ್ತಾರಲ್ಲ, ಗ್ರೇಟ್. ನಾನು ಹೇಳ್ದೆ ನೈಟ್ ಹಾಕೊಳ್ಳಿ, ಇವತ್ತು ಕಳ್ಸಲ್ಲ, ಆರಾಮ್ಸಾಗಿ ಮಲಗಿದ ಬೆಳಗ್ಗೆ ಹೋಗೋದು ಅಂತ.
ಓಡಾಡ್ತಾ ಇಲ್ಲ, ಅದಕ್ಕೆ ನಾನು ಬಡಿಸ್ತಾ ಇದ್ದೇನೆ.
ಇನ್ನು ಇಷ್ಟು
ಕೊಡ್ಲಮ್ಮ?
ಗಟ್ಟಿ ಫ್ಯಾನ್ ಒಂಚೂರು ಜಾರುತ್ತೆ.
ನನಗೆ ಅಲ್ಲಿಂದ ಹೇಳ್ದೆಮ್ಮ, ಅವ್ರು ಕೇಳಲಿಲ್ಲ, ಹೇಳೋ
ನೈಟಿ ಕೊಟ್ಬಿಡ್ಬೇಕಾಗಿತ್ತು.
ಏಯ್, ಸುಮ್ಮನೆ ಬಡಿಸ್ಕೊಳ್ಳೋ.
ಮಾತು ಕೇಳಲಿಲ್ಲ.
ಕೊಟ್ಟಿದ್ರೆ ಫ್ರೀ ಆಗಿ ಪಾಪ ಸೀರೆ ಹಾಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ.
ನಾನು ಎಷ್ಟು ಬೇಕು ಅಷ್ಟು ಬಡಿಸಾಕ ಸಾಕ.
ಹೀಗೆ ಫ್ರೆಂಡ್ಸ್ ಎಲ್ಲ ಸೇರಿ ಸುಮಾರು ಹೊತ್ತು ಟೈಮ್ ಪಾಸ್ ಮಾಡಿ ಎಲ್ಲ ಆಯಿತು. ಆನಂತರ ನಾನು ಒಂದು 2 ಡೇಸ್ ರೆಸ್ಟ್ ಅನ್ನೋ ಥರ ತೊಗೊಂಡೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಸಖತ್ತು ಟಯರ್ಡ್ ಫೀಲ್ ಆಗಿತ್ತು. ಜೊತೆಗೆ ಯಾವ ವ್ಲಾಗು ಎಡಿಟಿಂಗ್ ಮಾಡೋಕ್ಕಾಗಲಿ ಅಪ್ಲೋಡ್ ಮಾಡೋಕ್ಕಾಗಲಿ ಮೂಡು ಇರಲಿಲ್ಲ. ಆ ಟೈಮಲ್ಲಿ ಫುಲ್ ಕಂಪ್ಲೀಟ್ ಒಂಥರ ಹೇಗೆ ಅಂದರೆ ಸೈಲೆಂಟ್ ಅನ್ನೋ ಥರ ಆಗಿದ್ದೆ ಒಂದು 2 ಡೇಸ್. ಆ ನಂತರ ನೆಕ್ಸ್ಟು ಇದ್ದೇ ಇದೆಲ್ಲ ಗಿಫ್ಟ್ ಓಪನಿಂಗ್ ಅನ್ನೋದು, ಯಾರ್ಯಾರು ಏನೇನೆಲ್ಲ ಗಿಫ್ಟ್ ಕೊಟ್ಟಿದ್ದಾರೆ, ಜೊತೆಗೆ ಏನೇನೆಲ್ಲ ಬಂತು ಅಂತ ಅದನ್ನೆಲ್ಲ ನೋಡ್ತಾಯಿದ್ವಿ. ಇವರು ಫಂಕ್ಷನ್ ಎಲ್ಲ ಆದಮೇಲೆ ಎಷ್ಟೋ ಜನ ಗಿಫ್ಟು ಕೂಡ ತಂದುಕೊಟ್ರು. ಅಂದರೆ ಮನೆಗೆ ಅವತ್ತಿನ ದಿನವೇ, ಅವತ್ತಿನ ದಿನ ಸುಮಾರು ಫಂಕ್ಷನ್ ಇತ್ತು ಅಂತಲೂ ಹೇಳ್ತಾಯಿದ್ರು ಎಲ್ಲರೂ ಕೂಡ. ಚೈತು ಫಂಕ್ಷನ್ ಡೇನೇ ಸುಮಾರು ಫಂಕ್ಷನ್ಸ್ಗಳಿದ್ವು ಅಂತ ಎಷ್ಟೋ ಜನ ಬರೋಕ್ಕೂ ಆಗಿಲ್ಲ ಅಂತ ಹೇಳಿ ಅವತ್ತಿನ ದಿನ ಸಾಯಂಕಾಲನೂ ಮನೆಗೆ ಬಂದು ಸುಮಾರು ಗಿಫ್ಟ್ಗಳನ್ನೆಲ್ಲ ತಂದುಕೊಟ್ಟಿದ್ರು. ನಂತರ ಇವಾಗ ಗಿಫ್ಟ್ ಓಪನಿಂಗ್ ಮಾಡ್ತಾಯಿದ್ದೀವಿ, ಏನೇನೆಲ್ಲ ನಮ್ಮ ಚೈತುಗೆ ಬಂದಿದೆ ಅಂತ. ಎರಡು ಫಂಕ್ಷನ್ ಆದಮೇಲೆ ಬಂದಿರೋ ಗಿಫ್ಟ್.
ನನ್ನ ಚಡ್ಡಿ ಸಿಗ್ತಲ್ಲ ಈ ಥರದ ಅವತ್ತಲ್ಲಿ ತಗೊಂಬಂದು ಚಡ್ಡಿನೇ ಇಲ್ಲಪ್ಪ, ಏನಾಯ್ತು ಅಂತ.
ಯಾಕೋ ಮಗ ನಿಮ್ಮ ಅಪ್ಪನ ಚಡ್ಡಿ ಹಾಕೊಂಡಿದ್ಯಾ?
ಚಡ್ಡಿ ಸಿಕ್ಕಿಲ್ವಪ್ಪ ನಿಂದು?
ಇದೊಂಥರ ಪಿಸ್ತಾ ಗ್ರೀನ್ ಅಂತಾರಲ್ಲ ಅದೆಲ್ಲ, ಅವೇನು ಬೀಡ್ಸ್ ಏನೋ ಉದುರುತ್ತೆ ಉದುರುತ್ತೆ ಅಂದ್ರೆ ಇಲ್ಲ, ಅದು ಎಕ್ಸ್ಟ್ರಾಸ್ ಇರೋದು ಮಾತ್ರ ಅಷ್ಟು
ಇದೇ ಬೀಟ್ಸ್ ಬೀಟ್ಸ್ ಇದು ಬೀಟ್ಸ್ ತರ ಫುಲ್ ಟೂಯಿಂಗ್ ಪಿಂಕ್ ಅಂತ
ಚೆನ್ನಾಗಿದೆ ಇದು.
ದುಪ್ಪಟ್ಟ
ಬಲಜ ಹಾ, ಮನೇಲಿದ್ದೀನಿ,
ಮರ್ಚ್ಕೊಡು ಹೋಗ್ಲಿ ಸೈಡಲ್ಲಿ ಕುತ್ಕೊಂಡು.
ಚೈತುಗೆ ಬಂದಿರೋ ಗಿಫ್ಟ್ ಓಪನ್ ಮಾಡ್ತಾ ಇದ್ದೀವಿ.
ಎಲ್ಲೋ
ಟಾಪ್.
ಇಲ್ಲ, ಮನೇಲಿದ್ದೀನಿ.
ಅದು ಬಾಟಮ್ ಬಿಡು, ಅದು ಲೆಹಂಗಾ ಥರನೇ. ಇದು ಒಂದು ಡ್ರೆಸ್ಸು, ಇದೊಂದು ಸೆಟ್. ಆ ಕ್ಲಿಪ್ ಎತ್ತ ಕಡೆ ಸೈಡ್ ಇಡು, ಆ ಬಳೆ ತೆಗ್ದಲ್ಲಿಡು.
ಬಾ, ಕೊಡ್ತೀನಿ ಕೊಡ್ತೀನಿ, ಬಾ ಬಾ. ಓ
ಇದಾ? ಇದು ಅವ್ರಿಗೆ ಕೊಟ್ಟಿದ್ದು ಬಳೆ ಮ್ಯಾಚ್ ಮಾಡಿ.
ಮನೆ ಅಲ್ಲೇ ಇಡು, Dress matching. ಇದು ಬ್ಯಾಂಗಲ್ಸ್, ಇದು ಇವತ್ತು ತೊಗೊಂಬಂದು ಕೊಟ್ಟಿದ್ದು ಗಿಫ್ಟ್.
ಬಳೆ,
ಫಂಕ್ಷನಿಗೆ ಬರೋಕ್ಕಾಗಿಲ್ಲ ಅಂತ ಓಲೆ
ಇಯರಿಂಗ್ಸ್
ಮ್ಯಾಚಿಂಗ್ ಸೂಪರ್.
ಎರಡು ಒಂದೇ ಥರ ಇದೆ ಬಳೆ, ಇಯರಿಂಗ್ಸ್,
ಅದೇ ನನ್ನ ಪೀಸ್ ತೆಗಿ. ಹೇರ್ ಕ್ಲಿಪ್ ಅದು, ರಬ್ಬರ್ ಬ್ಯಾಂಡ್ಗೆ ಎಷ್ಟಪ್ಪ ಕ್ಲಿಪ್ಪು
ಹೇರ್ ರಬ್ಬರ್ ಬ್ಯಾಂಡು.
ಡ್ರೆಸ್ ಇಲ್ಲ ಕಣ ಅಂತ ಇದ್ದೀನಿ.
ಅಪ್ಪ ಇದನ್ನ ನೋಡ್ಬಿಟ್ಟು ಕ್ಲಿಪ್ ಅನ್ಕೊಂಡ್ಬಿಟ್ಟು, ಮಗ ನಿನ್ನ ಡ್ರೆಸ್ಸಿಗೆ ಒಂದು ಪಿನ್ ಬಂದಿತ್ತಲ್ಲ ಅಂತ.
ಅಷ್ಟು ದೊಡ್ಡದು. ಮಗ ಯಾಕೆ ಬೇಜಾರು? ಬಾ ತೆಗಿ ಬಾ.
ಏನಕ್ಕೆ ಆಯ್ತು, ಚೆನ್ನಾಗಿತ್ತಲ್ಲ ಇಷ್ಟವರೆಗೂ.
ಇದು ಲಾಂಗ್, ಇದು ಹೊಲಿಸ್ಬೋದು ತೆಗಿ.
ಫ್ರಾಕ್ ಹೊಲಿಸ್ಕೊಂಬಿಡ, ಗೌನ್ ಥರ.
ನನ್ನ ಮಗಂಗೆ ಇದರಲ್ಲಿ ಜುಬ್ಬ ಹೊಲಿಸ್ತೀನಿ ನಾನು.
ಸೇಮ್ ಪ್ಲೈನ್ ಒಂದೇ ಒಂಥರ
ನನ್ನ ಮಗಂಗೆ ಜುಬ್ಬ ಹೊಲಿಸ್ತೀನಿ ಇದರಲ್ಲಿ.
ಚೆನ್ನಾಗಿ ಕಾಣಿಸ್ತು, ಹೊಲಿಸ್ಕೊ.
ಚೆನ್ನಾಗೈತಲ್ಲ ಬಟ್ಟೆ ಎಲ್ಲಿ ತಂದದ್ದು?
ಹಾಂ,
ಚೆನ್ನಾಗೈತೆ.
ಗೊತ್ತಿಲ್ಲ,
ಡಿಸೈನ್ ಚೆನ್ನಾಗೈತೆ, ಕಲರ್ ಇಷ್ಟ ಆಯ್ತು ನನಗೆ.
ಡಿಸೈನ್ ಚೆನ್ನಾಗೈತೆ.
ಬಾರ್ಡ್ರ್ ಎಲ್ಲ.
ದೊಡ್ಡ ಬಾರ್ಡ್ರು.
ಮೇಲೆ ಬ್ಲೌಸ್ ಒಂದು ರೆಡಿ ತೊಗೊಂಡು ಹೊಲ್ಸ್ಕೋಬೇಕಾಗತ್ತಲ್ಲ, ಹೆಂಗ ಥರ ಹೊಲ್ಸಿದ್ರಿ.
ಬ್ಲೌಸ್ ಅಲ್ಲೇ ಇದೆಯಲ್ಲ ಪೀಸು.
ಅದು ಅದ್ರದ್ದಲ್ಲ, ಅದು ಬೇರೆ ಸಪ್ರೇಟ್ ಕೊಟ್ಟಿದ್ದಾರೆ. ಮೀಟ್ರ್ ಇದು ಟಾನಲ್ಲಿ ಬರುತ್ತಲ್ಲ, ಬಿಗ್ ಟಾನ್, ಅದರಲ್ಲಿ ಹರ್ಸ್ಕೊಂಬಂದಿರ್ತಾರೆ ಆ ಥರ.
ಇದೊಂದು ಚೆನ್ನಾಗಿದೆ.
ನಮ್ಮ ಚೈತು ಗಿಫ್ಟ್ ಅವಳೆ ತೋರಿಸ್ಕೊಂತವಳೆ. ನನ್ನ ಮಗ ಬರ್ತಾ ಇಲ್ಲ, ಬಾರೋ ಮಗ
ನನಗೆ ಕ್ಯೂರಿಯಾಸಿಟಿ ಜಾಸ್ತಿ, ಅದಕ್ಕೆ.
ತೋರ್ಸವ. ಏನೇನು ಯಾಕಪ್ಪ ಅಪ್ಪು,
ಏನು ಬ್ಯಾಗು?
ಬ್ಯಾಗೇ ಕೊಟ್ಬಿಟ್ಟಿದ್ದಾರೆ.
ಯಾಕಪ್ಪ? ಅದ್ರಲ್ಲಿ ನಿನ್ಗೇನು ಇಷ್ಟ ಆಗತ್ತೆ ನೀನು ತಗೋ.
ನಿಂಗೆ ಏನು ಇಷ್ಟ ಆಗುತ್ತೆ ತಗೋ, ಪರವಾಗಿಲ್ಲ, ಪ್ರಾಬ್ಲಮ್ ಇಲ್ಲ, ಶೇರ್ ಮಾಡ್ಕೊಂಡ್ರ ನಡೆಯೋಣ.
ಹಾಂ, ನಿಂಗೇನು ಇಷ್ಟ ಆಗತ್ತೆ ನೀನು ತಗೊಳ್ಳೋ ಮಗನೇ.
ತೋರಿಸು.
ಇಷ್ಟು ಮುಖ ಮೂದಿಸ್ಕೊಂಡ್ರೆ
ಯಾರೋ ಬ್ಯಾಗ್ ಕೊಟ್ಟಿದ್ದಾರೆ.
ಒಳಗಡೆ ಚೈತುಗೆ ಮೇಕಪ್ ಸೆಟ್ ಇರುತ್ತೆ.
ಏನು?
ಬ್ಯಾಗ್ ಒಳಗೆ ಬ್ಯಾಗ್, ಅದರಲ್ಲಿ "With best wishes to Chaitanya from Harshini."
Harshini ಆಂಟಿಯವರು.
ಓಯ್ ಓಯ್,
ದುಡ್ಡು ಬೇರೆ ಕೊಟ್ಟಿದ್ದೆ.
ಇಯರಿಂಗ್ಸ್,
ಹೆಣ್ಮಕ್ಳಿಗೆಲ್ಲ ಅಯ್ಯೋ ಇವಳಿಗಂತೂ ಇಯರಿಂಗ್ಸ್ ಅಂದರೆ ಭಾಳ ಇಷ್ಟ, ಬರೀ ಅದೇ ಕೊಟ್ಟಿದ್ದಾರೆ. ಫುಲ್ ಹಬ್ಬ ಚೈತುಗೆ ಇಯರಿಂಗ್ಸ್ ನೋಡಿದರೆ.
ಬ್ಯಾಂಗಲ್ಸು.
ಸ್ಟೋನ್ ಬ್ಯಾಂಗಲ್ಸ್, ಇಯರಿಂಗ್ಸ್ ಇಡೋ ಮಗ ಹಂಗೆ ದುಡ್ಡೆಲ್ಲ ಅಲ್ಲೇ ಈ ಪರ್ಸಲ್.
ತೆಗಿಯೋಕ್ಕಾಗ್ತಿಲ್ಲ, ಆಮೇಲೆ ಕಟ್ ಮಾಡಿದ್ರೆ ಸಾಕು ಬಿಡತ್ತಾಗ. ಇಯರಿಂಗ್ಸ್ ಇನ್ನೂ ಒಂದು.
ಖುಷಿ, ಮುಖದಲ್ಲಿ ನಗು. ಚೆನ್ನಾಗಿದೆ, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಯಾರ್ಯಾರೆಲ್ಲ ಗಿಫ್ಟ್ ಕೊಟ್ಟಿದ್ದಾರೆ ಎಲ್ಲರೂ ಕೊಟ್ಟಿರೋರಿಗೆ thank you. But ಇನ್ನೊಂದ್ಸರಿ ಯಾರು ಈ ಥರ ಗಿಫ್ಟ್ ಎಲ್ಲ ಕೊಡಬೇಡಿ ಅಷ್ಟೇ.
Thank you.
ಗಿಫ್ಟ್ ತೊಗೊಳ್ಳೋದೇ ಹಿಂಸೆ ನಮಗೆ.
ಒಂದು ಸೆಟ್.
ಹಾಂ, ತುಂಬ ಚೆನ್ನಾಗಿದೆ. ತೊಗೊಂಬ ಕಲರ್ ಬ್ಯಾಂಗಲ್ಸ್ ಅಂದರೆ ಚೆನ್ನಾಗಿ ರ್ಯಾಪರಿಂಗ್ ಮಾಡಿದ್ರಲ್ಲ.
ಅಮ್ಮ, ಇದು ಮೋ ಕೊಟ್ಟಂಗೆ ನಂಗೆ ಅನ್ನಿಸ್ತಿದೆ, ತೆಗಿತಿದ್ರೆ ಮೋ ಬರ್ಡೇ ಗಿಫ್ಟ್ ಮಾಡ್ದಂಗೆ ಫುಲ್ಲು.
ನೆಕ್ಸ್ಟ್ ಅದು
ಇದು ನಿನಗೆ ಕೊಟ್ಟಿದ್ದ ಸೀರೆ.
ನನ್ನ ಫ್ರೆಂಡ್ ಕೊಟ್ಟಿರೋದು ನನಗೆ ಸೀರೆ.
ಸೀರೆ ವಿತ್ ಬ್ಲೌಸ್ ಪೀಸ್.
ನನಗೆ ಫಂಕ್ಷನ್ನು ನನ್ನ ಮಗಳು ಫಂಕ್ಷನ್ನು ಗೊತ್ತಿಲ್ಲ ಆಲ್ಮೋಸ್ಟು.
ಇಬ್ರಿಗೂ ಗಿಫ್ಟ್ ತಂದರೆ.
ಇದು blouse. Thank you so much Latha ಅವರೇ.
ಸೀರೆ, blouse, velvet.
ಇದು ಲತಾ ಅವ್ರು ಕೊಟ್ಟಿದ್ದು, thank you. ಮನೆಗೆ ಬಂದು ಕೊಟ್ಟಿದ್ದು ನನಗೆ, ಹಾಗಾಗಿ.
ಯಾರು ಅವ್ರ ಯಜಮಾನ ಕೆಳಗೆ ನಿಂತಿದ್ರಲ್ಲ ಅವರು ಕಗ್ಗಲಿಪುರ ನೀನು.
ಹಾಂ ಹೌದು, ಹ್ಞೂ ಹೌದು. ಇದು ನೇಮ್ ನೋಡ್ಬೇಕು ನಿಜ, ಯಾರು ನೇಮ್
ನೇಮೇ ಹಾಕಿಲ್ಲ ಯಾರೂ, ಒಬ್ರು ನೇಮ್ ಹಾಕಿಲ್ಲ. ಫೋಟೋ ಕೊಟ್ಮೇಲೆ ನೋಡ್ಬೇಕೇನಾದ್ರು ಕೈನಲ್ಲಿ ಹಿಡ್ಕೊಂಡಿದ್ರೆ.
ನೇಮ್ ನೇಮ್ ಹಾಕ್ದೆ ಕೊಟ್ಟಿರೋದ್ರಿಂದ ಯಾರು ಅಂತ ಹೇಳೋದೇ ಕಷ್ಟ ಆಗಿದೆ.
ಇದೇನು ಟಾಪಾ?
Long gown type.
Frock.
ಹ್ಞೂ
ಅನಾರ್ಕಲಿ ಅಂತಲ್ಲ, ಆ ಥರನ.
ಆ ಟೈಪ್. ಅದಕ್ಕೆ ಲೆಗ್ಗಿನ್ಸ್ ಕೊಟ್ಟಿದ್ದಾರೆ, ಲೆಗ್ಗಿನ್ಸ್ ಕೂಡ.
ಅವರೇ ಕೊಟ್ಬಿಟ್ಟಿದ್ದಾರೆ.
ಮಗನ ಇಂಟ್ರೆಸ್ಟ್ ಇಲ್ಲ ಗಿಫ್ಟ್ ಮೇಲೆ ಯಾಕೋ ಸುಮ್ಮನೆ.
ಸೀರೆ ನಿಮಗೆ ಕೊಟ್ಟಿದ್ದ ಅಂತ ನಂಗೆ ಕೊಟ್ಟಿದ್ದ ಗೊತ್ತಿಲ್ಲ.
ನನಗೆ ಕೊಟ್ಟಿರ್ತಾರೆ.
ಕ್ಯಾಟ್ಲಾಗ್ ನೋಡ್ಕೊಳ್ಳಿ ಅಷ್ಟೇ.
ಹ್ಞೂ, ಅದೇ ಹೇಳಿದ್ದು ನಮ್ಮ ಚೈತು ಫಂಕ್ಷನ್ ನನ್ನ ಫಂಕ್ಷನ್. ಅದು ಯಾರು ಕೊಟ್ಟಿದ್ದು?
ಈ ನಿಜ ಗೊತ್ತಿಲ್ಲ.
ಎಸ್,
ಪ್ರೇಕ್ಷ ಎತ್ ಕೊಟ್ಟಿದ್ದು ಪ್ರೇಕ್ಷ.
ಪ್ರೇಕ್ಷೆ ಏನು ಕೊಟ್ಟರು ನಂಗೆ ನಿಜ ಗೊತ್ತಿಲ್ಲ.
ಇದೇ ಪ್ರೇಕ್ಷ ಕೊಟ್ಟಿದ್ದು.
ಹೌದಾ ಮಗನೇ? ಕರೆಕ್ಟಾಗಿ ಗೊತ್ತಪ್ಪ ನಿಂಗೆ, ಪ್ರೇಕ್ಷಣೆ ಕೊಟ್ಟಿದ್ದಾ? ಓಕೆ, ಹಾಂ, ಓಕೆ.
ಫ್ಯಾಷನ್ ಫ್ಯಾಕ್ಟ್ರಿ
ಹ್ಞೂ,
ಇನ್ನೂ ಮೂರು, ಇನ್ನೊಂದು ನಾಲ್ಕೈದು, ಇನ್ನೇನು ಬರ್ತಡಕ್ಕೆ ಬಟ್ಟೆ ಕೊಡ್ಸಂಗಿಲ್ಲ ಮಕ್ಕನ ಚಂಡ್ರಿ ಇನ್ನೂ ನನ್ನ ಒಳ್ಳೆ ಬರ್ತಡೇ
ನಮ್ಮ ಚಿಂಟಿಗೆ ಮಾತ್ರ ಅವಾಗ ಒಂದು 3 ಜೊತೆ ಬಟ್ಟೆ ಕೊಡಿಸ್ತೀವಿ.
ತರ್ಸಿದಲ್ಲ.
ಇನ್ನೂ ಕೊಡ್ಸಿಲ್ವಾ ಅಷ್ಟು ಯಾರ್ದಪ್ಪ?
ಓಕೆಪ್ಪ. ಅದಕ್ಕೆಮ್ಮ ಕೊಟ್ಟಿದ್ದು ಅನ್ಸುತ್ತೆ ಇವರು, ಸುರೇಶ್ ಅಣ್ಣವರು.
ಇಲ್ಲ, ಆ್ಯಕ್ಟ್ ಮಾಡ್ತಾರಲ್ಲ
ಅವರು
ಹೊಲಿಸ್ಕೊಬೇಕದು
ಸೆಮಿ ಸ್ಟಿಚ್ಚು ಲೆಹೆಂಗಾ.
ಲೆಹೆಂಗಾ.
ಹಾಗೆ ಸುಮಾರು ಜನ ಕೇಳ್ತಾಯಿದ್ರಿ, ಆ್ಯಕ್ಟರ್ ಅವರಲ್ವಾ ಇವರು, ಕಾಮಿಡಿ ಆ್ಯಕ್ಟರು, ಜೊತೆಗೆ ಸೀರಿಯಲೆಲ್ಲ ಮಾಡ್ತಾರಲ್ವ ಇವರು ಸುರೇಶ್ ಸರ್ ಅಂತ, ನಿಮ್ಗೆ ಏನಾಗಬೇಕು, ಫ್ಯಾಮಿಲಿನ ಅಥವಾ ಫ್ರೆಂಡ್ಸಾ ಅಂತ ಕೇಳ್ತಾಯಿದ್ರಿ. ಇಲ್ಲ, ಅವರು ನಮಗೆ ಫ್ಯಾಮಿಲಿ, ಅಂದರೆ ನಮ್ಮ ಮನೆಯವರ ಅಣ್ಣ ಆಗಬೇಕು ಅವರು. ಅಂದರೆ ನಮ್ಮ ಮನೆಯವರ ಅಪ್ಪ ಜೊತೆಗೆ ಅವರಪ್ಪ ಅಣ್ಣ ತಮ್ಮದಿರು, ಅಂದರೆ ದೊಡ್ಡಪ್ಪ ಚಿಕ್ಕಪ್ಪಂದಿರು ಆಗ್ತಾರೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಅವರು ದೊಡ್ಡಪ್ಪನ ಮಗ, ನಮ್ಮ ಮನೆಯವರು ಅವರಿಗೆ ಚಿಕ್ಕಪ್ಪನ ಮಗ. ಹಾಗಾಗಿ ಇದು ಸಂಬಂಧ, ರಿಲೇಷನ್. ಓ ಮೈ ಗಾಡ್, ಯಾರದು? ಹ್ಞೂ,
ಅದೇ ಸ್ಮಾಲ್ ಹುಡುಗಿ ಬ್ಲ್ಯಾಕ್ ಕಲರ್ ಗೌನ್ ಹಾಕೊಂಡಿದ್ಲಲ್ಲ.
ಚೈತ್ರ ಎಂ.
ಓಕೆ, ಗೊತ್ತಾಯಿತು. ಬನಶಂಕರಿ ಅವರು, ನನ್ನ ಫ್ರೆಂಡ್ ಚೈತ್ರ ಅವರು.
ಸಿಸರ್ ಬೇಕಿತ್ತು ಕಣ,
ಏ, ನೀಟಾಗಿ ತೆಗಿ.
ಹೋಗಪ್ಪ, ಸಿಸರ್ ತೊಗೊಂಬ ಮಗನೇ, ತೆಗಿಯೋಷ್ಟರಲ್ಲೇ ಟೈಮ್ ಆಗುತ್ತೆ.
ಅಷ್ಟು ಪೇಷನ್ಸ್ ಇಲ್ಲ ನನಗೆ. ಅದಾಗ್ತಿರೋಕ್ಕೆ ಬೇಜಾರು ಮಾಡ್ಕೊಂಬಿಡಿ.
ಇಷ್ಟೆಲ್ಲ ಗಿಫ್ಟ್ ತೊಗೊಂಬಂದ್ರೆ ಫ್ರೆಂಡ್ಸ್ ಹೆಂಗೆ ನೀವು?
ಬ್ಯಾಂಗಲ್ಲ
ಎಸ್, ಬ್ಯಾಂಗಲ್ಸ್. ಓಕೆ, ಇದು ನನ್ನ ಫ್ರೆಂಡ್ ಅವ್ರು ಕೊಟ್ಟಿರೋದು
ಎರಡು ಕೈಗೆ ಒಂದೊಂದು ಹಾಕೊಂಡು.
Bangles. Thank you, thank you so much Chaitra ಅವರೇ.
so good, ತುಂಬ ಇಷ್ಟ ಆಯಿತು.
ಇಟ್ಕೊಮ್ಮ. ಆಲ್ಮೋಸ್ಟ್ ಅಲ್ಲೆಲ್ಲ ಹೆಣ್ಮಕ್ಳಿಗೆ ಏನು ಇಷ್ಟ ಇರುತ್ತೆ ಅದೇ ಕೊಡೋದು.
ಇನ್ನೊಂದು ಬಾಕ್ಸ್.
ಅದನ್ನು ಬಟ್ಟೆ.
ಓಕೆ, ಯಾರು ಕೊಟ್ಟಿದ್ದು ನೇಮ್ ಹೋದಮ್ಮ?
ಅನಿತಾ ರಮೇಶ್ ಆರ್.
ಆರಾಮ್ಸೆ ಗೊತ್ತಾಯ್ತಿದ್ದು.
ಇದು
ಸಿಸರ್ ತಗೊಂಡ್ ಬಾ ಚೇನ್.
ಅದೇನು ಡ್ರೆಸ್ಸು?
ಹೂವು ಡ್ರೆಸ್
ಓ, ಇದು ಲಾಂಗ್ ಗೌನ್. ಚೆನ್ನಾಗಿದೆ, ನಿಜ ತುಂಬ ಚೆನ್ನಾಗಿದೆ.
ಕಲರ್ ಇರಲಿಲ್ಲ.
ಯಾವುದು ಕಲರ್ ಇಲ್ಲ ಬಿಡಿ, ಎಲ್ಲ ಕಲರ್ ಇಲ್ಲದೆ ಇರೋದೇ ಆಲ್ಮೋಸ್ಟ್ ಆಲ್ ಇರೋದು.
ಪ್ಯಾಂಟ್
ಪ್ಯಾಂಟ್ ಇದು ಲಾಂಗ್ ಗೌನ್ ಥರನೇ ಹಾಕೋಬೋದು.
ಚೆನ್ನಾಗಿದೆ.
ಅವರೇ ಮ್ಯಾಚ್ ಮಾಡಿ ಅದು ತಂದು ಕೊಟ್ಬಿಡ್ಲಿ ಅಕಸ್ಮಾತ್.
ನಂದಿನಿಯವರು ನಂಗೆ ಇದು ನೆನಪಿದೆ ತಂದುಕೊಟ್ಟಿದ್ದು. ಬಟ್ ಅವ್ರು ಬಂದಿದ್ದೇ ಹೆಚ್ಚು ಅಂತ ಹೇಳ್ಬೋದು. ಅಷ್ಟು ದೂರದಿಂದ ನಮಗೋಸ್ಕರ ಪ್ರೀತಿಯಿಂದ ಬಂದಿದ್ದಾರೆ. ಜೊತೆಗೆ ಸೀರೆನೂ ಕೂಡ ತೊಗೊಬಂದಿದ್ದಾರೆ. ನನಗೇನಂದರೆ ಅದೇ ಅಷ್ಟು ದೂರದಿಂದ ಬರೋದೇ ಹೆಚ್ಚು, ಅದರಲ್ಲಿ ಭಾರ ಎಲ್ಲ ಎತ್ಕೊಂಡು. ಇವರಂತೂ ನಂದಿನಿಯವ್ರು ಹೇಳಬೇಕು ಅಂತಂದರೆ ಏನು ಹಣ್ಣು ಮತ್ತು ಉದ್ದಿನಕಾಳು, ಡ್ರೈ ಫ್ರೂಟ್ಸು, ಬೆಲ್ಲ, ಕೊಬ್ಬರಿ, ಪ್ರತಿಯೊಂದು ಒಂದು ಹೆಣ್ಣಿಗೆ ತಾಯಿ ಮನೆಯಿಂದ ಏನು ಕೊಡಬೇಕೋ ಆ ಥರ ಪ್ರತಿಯೊಂದು ತೊಗೊಂಬಂದಿದ್ದಾರೆ. ಇಲ್ಲಿ ಆ ಥರ ತೊಗೊಂಬಂದು ಕೊಟ್ಟಿರೋವಂಥದ್ದು
ಇದು ಫಸ್ಟಲ್ಲಿ ಒಬ್ರು ಬಂದ್ರಲ್ಲ ಅಮ್ಮ, ಅವ್ರು ಕೊಟ್ಟಿದ್ದು.
ಸೀರೆ. ಸೀರೆ ಜೊತೆಗೆ ಡ್ರೆಸ್ ಪೀಸು ಕೂಡ ನಂದಿನಿಯವ್ರು ಕೊಟ್ಟರು.
ಸೀರೆನೂ ಹಾಕೊಡಿ, ಬ್ಲೌಸ್ ಪೀಸ್ ಡ್ರೆಸ್ ಹಾಕೊಡಿ. Dry fruits house.
Full dry fruits ತಿನ್ನಲಿ ಚೆನ್ನಾಗಿ ಅಂತ ಡ್ರೈ ಫ್ರೂಟ್ಸ್.
ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಆಗಿ ಹೋಗಿದೆ. ತೆಗಿಯಕ್ಕಾಗ್ತಿಲ್ಲ.
ಕಿತ್ತೋಯ್ತು. ಓಕೆ ಬಿಡ ಅನ್ಸೆ. ಹಾಂ, ಇಡು ಮುಂದೆ ಹಾಗೆ.
ಕ್ಯಾಶು, ಆಲ್ಮಂಡ್, ಪಿಸ್ತಾ, ಆಮೇಲೆ
ನೇಮ್ ಇಲ್ಲ ಅಲ್ಲ ಅವ್ರದ್ದು?
ಎಲ್ಲ ಅವರು ಹಾಪನ್ ಕೇಳಿದ್ರೆ ಗೊತ್ತಾಗುತ್ತೆ. ಅಷ್ಟೇ ಬ್ಯಾಗಲ್ಲಿರೋದು. ಒಂದು ಮೂವಿ ಕವರ್ ಬಂದ್ಬಿಟ್ಟಿದೆ.
ಅದರೊಳಗಡೆ ಇದೆಯಾ? ಆ ಬ್ಯಾಗ್ ತುಂಬ ಬರೀ ಕವರ್ಸ್, ಮನಿ ಕವರ್ಸ್.
ಮೂವಿ ಕವರ್ಸ್ ಇದೆ ಅಲ್ವಾ ಡ್ರೆಸ್ ಪೀಸಸ್ ಅವ್ರು ಕೊಟ್ಟಿರೋದು ನೀವು.
ಹಾಂ, ಅದು ನಂದಿನಿಯವರೇ ಕೊಟ್ಟಿದ್ದು. ಹಾಸನಿಂದ ಬಂದು ನಮ್ಮ ನಂದಿನಿ ಅಂತ ಹೇಳಿ ಅವ್ರು ಬಂದಿದ್ದರು. ಅವರು ಇದೊಂದು ಡ್ರೆಸ್ ಪೀಸ್ ಕೊಟ್ಟಿದ್ದಾರೆ.
ಬ್ಲೂ ಅಲ್ಲಿ
ಇದು ನನಗೆ ಮಗ, ನಿಮ್ಮ ಅಕ್ಕಂಗಲ್ಲ, ಅದು ಅಕ್ಕಂಗೆ ಹೊಲ್ಸಲ್ಲ ಆಯ್ತಪ್ಪ.
ನನಗೇನು
ಇದೊಂದು
ಇದು ಕೂಡ ನಂದಿನಿಯವರೇ.
ನಂಗೊಂದು frock, long frock.
Name ಟ್ಯಾಗ್
ಇಲ್ಲ, ನೇಮೇ ಹಾಕಿಲ್ಲ ಒಬ್ರು.
ಒಳಗಡೆ
ನಿಜ ಅವ್ರ ಹೆಸರು ಹಾಕಿಲ್ಲ.
ನನಗೂ ಗೊತ್ತೇ ಆಗ್ತಿಲ್ಲ.
ಬರೀ ಡೈಮಂಡ್ಸ್ ನಮ್ಮ ಅಕ್ಕಾಗಿದ್ದಾಳೆ.
ಪ್ಯಾಂಟು
ಇದು ಲಾಂಗ್, ಅದು ವೈಟು. ಬಟ್ ಒಂದು ಖುಷಿ ಏನಂದರೆ ಯಾರೂ ಒಂದೇ ಥರ ಕಲರ್ ತಂದಿಲ್ಲ, ಎಲ್ಲರೂ different different Colours ತಂದಿರೋದು.
different different colour. ಇದು dark blue, light blue, gold.
ಇದೆಲ್ಲ
ಬಟ್ ಈ ಥರ ಕಲರ್ ನಮ್ಮ ಅಕ್ಕನ ಹತ್ರನೂ ಇಲ್ಲ.
ಅದೇ ಅಮ್ಮ ಹೇಳ್ತಿರೋದು, ಒಂದು ಕಲರ್ ರಿಪೀಟ್ ಮಾಡ್ದಂಗೆ ನೋಡ್ಕೊಂಡು ನೋಡ್ಕೊಂಡು ತಂದು ಕೊಟ್ಟಿದ್ದಾರೆ.
ಅಲ್ಲೇ ಮುಂದೆ ಇಡೋ ಮಗ, ಆ ಕಡೆ ನಿನ್ನ ಪಕ್ಕನೇ. ನಂಗೆ ಇಲ್ಲಿ ತೀರಾ ಇಲ್ಲಿ ಇಡ್ಬೇಡ, ಅಲ್ಲಿ ಇಡು ಮಗನೇ.
ಇಲ್ಲಿಡು, ವಿಡಿಯೋ ಕಾಣಿಸಲ್ಲ ಅಂತ. ಇದು ಯಾರು ಕೊಟ್ಟಿದ್ದು ಹೆಸರು ಹಾಕಿಲ್ಲ ಅಮ್ಮ.
ವಿಡಿಯೋ. ಹಾಂ,
ಇದು ಹೆಸರು ಹಾಕಿಲ್ಲ.
ಮೈ ಗಾಡ್, ಅಲ್ಲಿದೆ ನೋಡಿ ಹಿಂದೆ ಹೆಸರು ಇಲ್ವಾ? ಓ, ಹಿಂಗೆ ಕೊಟ್ಟರೆ ನಾವು ಯಾರು ಕೊಟ್ಟರು ಅಂತ ಅಂದ್ಕೊಳ್ಳೋಣ ಫ್ರೆಂಡ್ಸ್. ಏನು ಫ್ರೆಂಡ್ಸ್,
ಇದು ಹೊಲಿಸ್ಕೊಳದ ಅಂತ.
ಇಲ್ಲ.
ಇದು ನನಗೆ ಕೊಟ್ಟಿರ್ತಾರೆ, ಅದು ಚೈತುಗಂತೂ ಅಲ್ಲ.
ಅಮ್ಮ ಹಂಗೆ ಅನ್ಕೋತೀನಿ ಇದು.
ಟಾಪ್ ಆ್ಯಂಡ್ ಪ್ಲಾಜೋನ?
ಅಲ್ಲ.
ಟಾಪ್ ಆ್ಯಂಡ್ ಪ್ಯಾಂಟ ವೇಲ ಇದು?
ವೇಲ್ ಅದು.
ದುಪಟ್ಟ ಇದು ಮೋಸ್ಟ್ಲಿ ನಮ್ಮ ಅಮ್ಮಂಗೆ, ನಂಗಲ್ಲ ಇದು.
ನಿನಗೆ ಕೊಟ್ಟಿರ್ತಾರೆ, ಮುಂದಕ್ಕೆ ಹೊಲ್ಸ್ಕೊಳ್ಳಿ ಅಂತ.
ಈಗ ಸದ್ಯಕ್ಕೆ ನೋಡ್ಕೊಡೋಣ. ಬಟ್ thanks ತಂದು ಕೊಟ್ಟವ್ರಿಗೆಲ್ಲದಕ್ಕೂ.
ನಮ್ಮನೆ ಒಂದು ಅಯ್ಯೋ ಬಟ್ಟೆ ಅಂಗಡಿನೇ ಆಗಿದೆ.
ಇದು ಲತಾ ಅವ್ರು ಕೊಟ್ಟಿದ್ದಲ್ವಾ ಅಲ್ವಾ? ಏನಿದು?
ಸ್ಕರ್ಟ್.
ಟಾಪ್, ವೇಲ್, ಲಾಂಗ್ ಸ್ಕರ್ಟ್. ಈ ಕಲರು ಇರಲಿಲ್ಲ.
ಡಾರ್ಕ್ ಪರ್ಪಲ್.
ಇಲ್ಲಿರೋದು ಯಾವ ಕಲರು ಇಲ್ಲ, ಎಲ್ಲ ಇಲ್ಲದೆ ಇರೋ ಕಲರ್ಸೇ ಎಲ್ಲ ಬಂದಿರೋದು.
ಯಾರು ರಿಪೀಟ್ ಮಾಡಿಲ್ಲ ಕಲರ್ಸ್ ಕೂಡ.
ನೀನು ಎಷ್ಟೊಂದು ಜನ ತಂದಿದ್ದಾರೆ.
Last gift.
Name ಹಾಕಿದ್ದಾರೆ ದುಕಾನ.
ಮಾಲ್ತಿ.
ಅಪ್ಪನ ಫ್ರೆಂಡ್.
ಮಾಲ್ತಿ ಅಶೋಕ್ ರೆಡ್ಡಿ.
ಅಪ್ಪನ ಫ್ರೆಂಡ್.
ಅವರಿದ್ರಲ್ಲ ಅವರು.
ಇದು ಬಟ್ಟೆನೆ. ಪ್ರಾಪ್ತಿ ಇದ್ದಾಗಲೇ ನಂಗೆ ಗೊತ್ತಾಯ್ತು.
ಲೆಹೆಂಗಾನ?
15 ಗಿಫ್ಟ್ ಬಂದಿದೆ.
ದುಪ್ಪಟ್ಟ.
15 ಲೆಹಂಗಾಸ್.
ದುಪ್ಪಟ್ಟ.
15.
Semi stitched.
stitch ಮಾಡ್ಕೊಬೇಕು ನಾವೇ.
15 ಕ್ಲೋತ್.
ಬ್ಲೌಸ್ ಇಲ್ವಾ?
ಬ್ಲೌಸ್ ಇಲ್ಲಲ್ಲ, ಅದ್ರೊಳಗಡೆನೆ ಇರಬೇಕು. ಇದು ಕವರೇ ಆಗೋದು.
ಅಲ್ಲಿ.
ಫೈನಲಿ ಚೈತುಗೆ ಏನೇನೆಲ್ಲ ಗಿಫ್ಟ್ ಬಂದಿದೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶೇರ್ ಮಾಡ್ಕೊಂಡಿದ್ದಾಯಿತು. ಸುಮಾರು ಗಿಫ್ಟ್ಗಳು ಬಂದಿದ್ವು. ಅದರಲ್ಲಂತೂ ಜಾಸ್ತಿ ಅಂತ ಅಂದರೆ ಬಟ್ಟೆಗಳು ಜಾಸ್ತಿ ಚೈತುಗೆ ಬಂದಿದ್ದು. ಅದನ್ನು ನೋಡಿ ಚಿಂಟುಗೆಲ್ಲೋ ಸ್ವಲ್ಪ ಫೀಲ್ ಆಯಿತು. ಎಲ್ಲ ಬರೀ ಅಕ್ಕನಿಗೆ ಇಷ್ಟು ಗಿಫ್ಟ್ ಇದೆ, ನನ್ನ ಫಂಕ್ಷನ್ ಮಾಡಿದಾಗ ನನಗೂ ಕೂಡ ಬರೀ ಅವಾಗ ನನ್ನದೇ ಗಿಫ್ಟ್ ಬರುತ್ತೆ ಅಂತ ಹೇಳಿ. ಇನ್ನೂ ಅವನು ಸ್ವಲ್ಪ ಚಿಕ್ಕವನಿರೋದ್ರಿಂದ ಇನ್ನೊಂದು 2 ವರ್ಷ ಹೋದರೆ ಮೇ ಬಿ ಅವನಿಗೂ ಅರ್ಥ ಆಗುತ್ತೆ ಎಲ್ಲನೂ ಕೂಡ. ಬಟ್ ಈಗ ಅವ್ನು ನಿಜ ಫೀಲ್ ಮಾಡ್ಕೊಂಡ ಅಕ್ಕನ ಹತ್ರ ಇರೋ ಗಿಫ್ಟ್ಗಳನ್ನ ನೋಡಿ. ನಾನು ಏನೋ ಒಂದು ಸಮಾಧಾನ ಮಾಡಿದೆ, ನಿನಗೂ ನೆಕ್ಸ್ಟ್ ನಾನು ಜಾಸ್ತಿ ಬಟ್ಟೆ ಕೊಡಿಸ್ತೀನಿ ಬಿಡು ಮಗ ಅಂತ. ಇದಿಷ್ಟು ಚೈತುಗೆ ಬಂದಿದ್ದ ಗಿಫ್ಟು. ಹಾಗೆ ಸುಮಾರು ಕ್ಯಾಶ್ ಕೂಡ ಬಂದಿತ್ತು. ನಮ್ಮ ಮನೇಲಿ ನಮಗೆ ಏನು ಅಂತಂದರೆ ಇದೇ ಒಂಥರ ಫೀಲ್ ಆಗ್ತಾಯಿತ್ತು, ಇಷ್ಟೊಂದು ಗಿಫ್ಟು ಜೊತೆಗೆ ಕ್ಯಾಶು ಎಲ್ಲನೂ ಕೂಡ. ಎಷ್ಟೋ ಜನಕ್ಕೆ ನಮ್ಮ ಮನೆಯವ್ರು ಬರೋರ್ಗೆ ಹೇಳ್ತಿರ್ತಾರೆ, ದಯವಿಟ್ಟು ಯಾರು ಗಿಫ್ಟ್ ಕೊಡಬೇಡಿ, ನಿಮ್ಮ ಒಂದು ಪ್ರೀತಿಯಿಂದ ಬನ್ನಿ, ಒಂದು ಬ್ಲೆಸ್ಸಿಂಗ್ ಇರಲಿ, ಗಿಫ್ಟ್ ಬೇಡ ಅಂತ. ಬಟ್ ಆದರೂ ಬರೋದು ಬರ್ತಾನೆ ಇರುತ್ತೆ, ನಾವು ಕೊಡೋದು ಕೊಡ್ತಾನೆ ಇರ್ತೀವಿ. ಇದು ನಾರ್ಮಲ್ ಕಾಮನ್ ಅಂತಲೂ ಹೇಳ್ಬೋದು. ಹೀಗೆ ಒಂದು ಗಿಫ್ಟ್ ಓಪನಿಂಗು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹೀಗಿತ್ತು ಇವತ್ತಿನ ಡೇ ವ್ಲಾಗ್ ಅಂತ ಹೇಳ್ಬೋದು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you for watching, bye bye.